ನಮ್ಗೆ ಅನುಭವ ಕಡಿಮೆ ಇದರಿಂದ ನಮಗೆ ಅನುಭವ ಬಂದಿಲ್ಲ.
ಹಾಂ
ಇವಾಗ ಎರಡು ಎಕರೆ ರೆಡಿ ಮಾಡಿದ್ದೀನಿ ಮಾಡೋಕ್ಕೆ. ಒಂದೂವರೆ ಅಡಿ ಒಂಟನೇಗ್ಲಲ್ಲಿ ಸಾಲು ಹೊಡಿಬೇಕಾಗಿತ್ತು.
ಹಾಂ ಓಕೆ ಓಕೆ
ಆ ಸಾಲು ಹೊಡ್ಕೊಂಡು ಏನು ಮಾಡಬೇಕಂದ್ರೆ ನಾವು ಎಲ್ಲಿ ಗಿಡ ನಾಟಿ ಮಾಡ್ತೀವಿ ಒಂದು ಏಳು ಅಡಿಗೆ ಏಳು ಅಡಿ ಒಂದೊಂದು ಬುಟ್ಟಿ ಗೊಬ್ಬರ ಹಾಕಬೇಕು, ನಾಟಿ ಗೊಬ್ಬರ.
ಹಾಂ ಹ್ಞೂ ನೀವು ಸಾಲಿಗೆಲ್ಲ ಕೊಡೋದು ಬಿಟ್ಟು ಒಂದೇ ಕಡೆ.
ಹಾಂ, ಅಲ್ಲಿ ಅಲ್ಲಿ ಮಾತ್ರ ಹಾಕಬೇಕು.
ಹಾಂ
ಅಲ್ಲಿ ಮಾಡಿಬಿಟ್ಟು ಏನು ಮಾಡ್ಬೇಕಂದ್ರೆ ನಾವು ಮೀಡಿಯಮಾಗಿ ನೀರು ಬಿಟ್ಕೊಂಡು ಆ ಗಿಡ ನಾಟಿ ಸಸಿ ಮಾಡ್ಕೊ ಸಸಿ ನಾಟಿ ಮಾಡಿಕೊಂಡು ನಾವು ಸ್ವಲ್ಪ ಮಣ್ಣು ಮುಚ್ಕೊಂಡು ಈ ಥರ ಬೆಡ್ ಕಟ್ಕೊಂಡ್ರೆ ಚೆನ್ನಾಗಿತ್ತು.
ಹ್ಞೂ ಹ್ಞೂ ಹ್ಞೂ
ನಾವೇನು ಮಾಡಿ ನಮ್ಗೆ ಗೊತ್ತಿಲ್ಲ, ಪೇಪರ್ ಹಾಕಿ ಮಾಡಿದ್ವಿ. ನಾರು ಬಿಸಿಲು ಬಿಸಿಲು ತುಂಬ ಬಿಸಿದಿದ್ದಕ್ಕೆ ನಾರೆಲ್ಲ ಸ್ವಲ್ಪ ಹೋಗ್ಬಿಟ್ಟು ಟೆಂಪ್ರೇಚರಿಂದ ನಾರೆಲ್ಲ ಹೋಗ್ಬಿಟ್ಟು ಸರ್.
ಹಾಂ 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 ಟೆಂಪ್ರೇಚರ್. ಓ ಸ್ನೇಹಿತರೆ ಗಮನಿಸ್ಬೋದು, ಕಾಯಿ ಶೇಪ್ಗೆ ಸಂಬಂಧಪಟ್ಟಂಗೆ ನೋಡಿ ಜಾತಿನೂ ವಿಭಿನ್ನವಾಗಿರ್ತದೆ.
ಅದು ಇದು
ಇದು ಬಂದು ರೆಡ್ ಲೇಡಿ ಅಂತೆ, ಅದು ಬಂದು ಪಂದ್ರ ನಂಬರ್ ಅಂತೆ.
ಸರ್ ನಮ್ಮ ಹೆಸರು ಶ್ರೀನಿವಾಸ್ ಅಂತೇಳಿ, ಹೂವರ್ಸನಹಳ್ಳಿ, ಬಂಗಾರಪೇಟೆ ತಾಲೂಕು, ಬೂದಿಕೋಟೆ ರೋಡು, ಹೂವರ್ಸನಹಳ್ಳಿ ಅಂತ, ಮಾಗೊಂದಿ ಪೋಸ್ಟ್.
ಸರ್ ನಿಮ್ಮ ಹೆಸರು ಮತ್ತು ನಿಮ್ಮ ಊರು ಸರ್? ಹಾಂ ಸರ್. ಹಾಂ ಓಕೆ ಓಕೆ ಸರ್, ಪ್ರಮುಖವಾಗಿ ಈ ಒಂದು ಏರಿಯಾದಲ್ಲೆಲ್ಲ ಬಂದು ತರಕಾರಿ ಬೆಳೆಗಳನ್ನ ಯಥೇಚ್ಛವಾಗಿ ಬೆಳೀತಾ ಇದ್ರು.
ಹಾಂ, ಬೆಳಿತೀವಿ ಸರ್.
ಸೊ ಈಗ ನೋಡೋದಾದರೆ ಸ್ವಲ್ಪ ಹಣ್ಣಿನ ಬೆಳೆಗಳು, ಈಗ ಒಂದು ಈ ಕಡೆ ಬಂದು ಸೇಬಿನ ತೋಟ ನೋಡ್ಕೊಂಬಂದ್ರಿ, ಈಗ ಬಂದು ಪಪ್ಪಾಯ ತೋಟ ಇದೆ.
ಹ್ಞೂ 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 ಸರ್.
ಸೊ ಸರ್ ಈ ಒಂದು ಇದಕ್ಕೆ ಬರಬೇಕಂದ್ರೆ ಏನು ಸರ್ ಕಾರಣ ನೀವು ಒಂದು ಫ್ರೂಟ್ ಇದಕ್ಕೆ ಬರ್ಬೇಕಂದ್ರೆ?
ಸರ್ ಕಾರಣ ಅಂದರೆ ಏನಂದರೆ ಲಾಂಗ್ ಬೆಳೆ, ಆದಾಯ ಚೆನ್ನಾಗಿದೆ.
ಹ್ಞೂ ಹ್ಞೂ
ಏನಂದರೆ ಇದು ನಾವು ಫಸ್ಟ್ ಟೈಮ್ ಮಾಡಿರೋದು, ನಮಗೆ ಇದಿಲ್ಲ ಅಷ್ಟು ಟ್ಯಾಲೆಂಟ್, ಇದರಲ್ಲಿ ಐಡಿಯಾ ಬಂದು ಅನುಭವ ಕಮ್ಮಿ ನಮಗೆ, ಮೊದಲೇ ಬಾರಿ ಮಾಡಿರೋದು.
ಅನುಭವ ಇಲ್ಲ, ನೀವು ಮೊದಲನೇ ಬಾರಿ ಮಾಡಿರೋದು. ಹಾಂ,
ಯಾಕಂದ್ರೆ ಇವಾಗ ತೊಳ್ಕೊಂಡಿದ್ದೀವಿ, ಯಾವ ಥರ ಮಾಡಬೇಕೇನಂತ ತೊಳ್ಕೊಂಡಿದ್ದೀವಿ.
ಈಗ ಒಂದ್ಸಲಿ ನಾವು ಮಾಡಿದಾಗಲೇ ಇದರಲ್ಲಿ ಈ ರೀತಿನೂ ಮಾಡ್ಬೋದು ಅಂತ ಯೋಚನೆಗಳೆಲ್ಲ ಬರ್ತದೆ.
ಹಾಂ, ಇದೆ ಸರ್, ಯೋಚನೆ ಇದೆ ಸರ್.
ಖಂಡಿತ ಸರ್. ಈಗ ಬಂದು ಯಾವುದೇ ಒಂದು ಬೆಳೆ ಮಾಡ್ಬೇಕಂತ ಹೇಳಿದ್ರೇನು ನೆಲದ ತಯಾರಿ ಪ್ರಮುಖ ಪಾತ್ರ ವಹಿಸುತ್ತೆ ಸರ್.
ಹಾಂ, ಹ್ಞೂ ಸರ್.
ಈ ಒಂದು ಬೆಳೆಗೆ ನೆಲದ ತಯಾರಿ ವಿಚಾರಕ್ಕೆ ಬಂದಾಗ ಏನೆಲ್ಲ ಒಂದು ಪ್ರೊಸೀಜರ್ಸ್ನ ಮಾಡಿರ್ತೀರಾ ಸರ್?
ಸರ್ ಏನೂ ಇಲ್ಲ, ನಾವು ಮಾಮೂಲಿ ನಾಟಿ ಗೊಬ್ಬರ, ಸಗಣಿ ಗೊಬ್ಬರ ಎಲ್ಲ ಚೆನ್ನಾಗಿ ತಾಕತ್ತು ಮಾಡ್ಕೊಳ್ತೀವಿ.
ಹ್ಞೂ ಹ್ಞೂ
ಮೂಟೆ ಗೊಬ್ಬರ ಸ್ವಲ್ಪ ಕಡಿಮೆ ಹಾಕ್ಕೊಬೇಕು, ಇದಕ್ಕೆಲ್ಲ ನೀರು ಕಡಿಮೆ ಮಾಡಬೇಕು, ಅತಿ ಹೆಚ್ಚು ನೀರು ಕಡಿಮೆ ಮಾಡಬೇಕು.
ಹಾಂ ಹಾಂ
ನಮಗೆ ಅನುಭವ ಕಡಿಮೆ ಇದ್ದಿದ್ರೆ ನಾವು ನೀರು ಮಾಡಿ ಫ್ಲವರ್ ಸ್ವಲ್ಪ ಡ್ರಾಪ್ ಮಾಡ್ಕೊಂಡಿದ್ದೀವಿ.
ಓಕೆ ಸರ್.
ಇನ್ನೇನು ಬೆಳೆಲ್ಲ ಚೆನ್ನಾಗಾಗಿದೆ, ವೈರಸ್ ಇಲ್ಲ ಸರ್ ಇದರಲ್ಲಿ.
ಹಾಂ, ವೈರಸ್ ಇಲ್ಲ, ಇದಕ್ಕೂ ವೈರಸ್ ಕಾಡುತ್ತಾ ಸರ್?
ಮೈನಸ್ಸು ಪಂದ್ ಹಾಂ ಭಯಂಕರ ಫಸ್ಟ್ ನಂಬರ್ ಒನ್ ಅಂದರೆ ರೆಡ್ ಲೇಡಿ ವೈರಸ್ ಸ್ಟಾರ್ಟ್ ಆಗುತ್ತೆ.
ಹ್ಞೂ ಹಾಂ,
ಇದಕ್ಕೆ ಪಂದ್ರ ನಂಬರ್ ಅಂತೇಳಿ ಇದಕ್ಕೆ ವೈರಸ್ ಇಲ್ಲ ಸರ್. ಇದಕ್ಕೆ ಹಾಂ ವೈರಸ್ ಇಲ್ಲ.
ಇದಕ್ಕೆ ವೈರಸ್ ಇಲ್ಲ, ರೆಸಿಸ್ಟೆಂಟ್ ಆಗಿದೆ ಸ್ವಲ್ಪ, ವೈರಸ್ಗೆ ತಡೆಯುತ್ತೆ.
ಹಾಂ, ವೈರಸ್ಗೆ ತಡೆಯುತ್ತೆ.
ಹಾಂ
ಏನಂದರೆ ನಾವು ಅತಿ ಹೆಚ್ಚು ತ್ಯಾವಾಂಶ ಮಾಡೋದಕ್ಕೋಸ್ಕರ ಸ್ವಲ್ಪ ಫ್ಲವರ್ ಡ್ರಾಪ್ ಆಗಿದೆ.
ಹ್ಞೂ ಹ್ಞೂ
ಅದು ಬಿಟ್ಟರೆ ಇನ್ನೆಲ್ಲ ಚೆನ್ನಾಗಿದೆ ಸರ್, ಈಲ್ಡ್ ಎಲ್ಲ ಚೆನ್ನಾಗಿದೆ.
ಓಕೆ ಸರ್, ಈಗ ನೀವು ಹೇಳಿದ್ರೆ ಕೊಟ್ಟಿಗೆ ಗೊಬ್ಬರ ಒಂದು ಸಾಲುಗಳಿಗೆ ಹಾಕ್ಬಿಟ್ಟು ಅದ್ರ ಮೇಲೆ ಬೆಡ್ ಮಾಡಿಬಿಟ್ಟು ಅದ್ರ ಮೇಲೆ ಸಸಿ ನಾಟಿ ಮಾಡ್ತೀರಾ?
ಹ್ಞೂ ಹಾಂ ಹ್ಞೂ ಸರ್ ಏನಂದರೆ ಇದು ಅನುಭವ ಹೇಳ್ತೀನಿ, ನಮ್ಗೆ ಅವ್ರ ಐಡಿಯಾ ಕೊಟ್ಟಿದ್ದು ಆ ಥರ ಕೊಟ್ಟಿದ್ದು.
ಹ್ಞೂ
ನಾವು ಪೇಪರ್ ಮಾಡಿ ಪೇಪರ್ ಮೇಲೆ ಮಾಡಿದ್ವಿ, ಇದು ರಾಂಗ್. ಇದು ನಾವೇನು ಮಾಡೋಕಂದ್ರೆ ಒಂಟ್ನೇಗ್ಲು ಬರುತ್ತಲ್ಲ ಸರ್, ನಮ್ಮ ಟ್ಯಾಕ್ಟ್ರಲ್ಲಿ ಒಂಟ್ನೇಗ್ಲು ಮಾಡಿಬಿಟ್ಟು ಒಂಟ್ನೇಗ್ಲು ನಾವು ಎಲ್ಲಿ ಏಳು ಅಡಿಗೆ ಏಳು ಅಡಿ, ಈ ಕಡೆಯಿಂದ ಈ ಕಡೆ ಏಳು ಅಡಿ, ಈ ಕಡೆಯಿಂದ ಈ ಕಡೆ ಏಳು ಅಡಿ ಡಿಸ್ಟೆನ್ಸ್ ಮಾಡಿಕೊಂಡು ಬರೀ ಒಂಟ್ನೇಗ್ಲಲ್ಲಿ ಬರೀ ಡ್ರಂಚಿಂಗ್ ಮಾಡಿಬಿಟ್ಟು ಅದ್ರಲ್ಲಿ ಸ್ವಲ್ಪ ಎರೆ ಗೊಬ್ಬರ ಹಾಕ್ಬಿಟ್ಟು ಅದ್ರಲ್ಲಿ ಮಾಡಿದರೆ ತುಂಬ ಚೆನ್ನಾಗಿ ಆಗ್ತೈತೆ ಬೆಳೆ.
ಹ್ಞೂ ಹ್ಞೂ ಹಾಂ ಹೌದು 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 ಹ್ಞೂ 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 ಹ್ಞೂ
ನಮ್ಗೆ ಅನುಭವ ಕಡಿಮೆ ಇದರಿಂದ ನಮಗೆ ಅನುಭವ ಬಂದಿಲ್ಲ.
ಹಾಂ
ಇವಾಗ ಎರಡು ಎಕರೆ ರೆಡಿ ಮಾಡಿದ್ದೀನಿ ಮಾಡೋಕ್ಕೆ ಹೊಸ್ದಾಗಿ
ಓಕೆ ಸರ್, ಈಗ ಈ ಈ ಒಂದು ಬೆಳೆನ ಇದರಲ್ಲಿ ಫೀಡ್ಬ್ಯಾಕ್ಗಳೆಲ್ಲ ತಗೊಂಡು ಈಗ ಕರೆಕ್ಟಾಗಿ ಮಾಡ್ಬೇಕಂತ ಇನ್ನೊಂದು ರೆಡಿ ಮಾಡ್ತಾ ಇದ್ದೀವಿ.
ಹಾಂ ಮಾಡ್ಬೇಕಂತೇಳಿ ರೆಡಿ ಮಾಡಿದ್ದೀನಿ sir already.
Okay okay sir, ಇದೊಂದು ಆಯಿತು ಸರ್. ಈಗ ಸಾಲಿಂದ ಸಾಲಿಗೆ ಅಂತರ ಹೇಳೋದಾದ್ರೆ, ಸಸಿಯಿಂದ ಸಸಿಗೆ ಅಂತರ ಹೇಳೋದಾದ್ರೆ ಹ್ಞೂ ಹ್ಞೂ ಎಂಟ ಗಾಳಿ ಚ ಗಾಳಿ ವಾತಾವರಣ ಚೆನ್ನಾಗಿರೋದು.
ಸರ್ ಅವರು ಆರೂವರೆ ಅಡಿ ಹೇಳಿದರು, ಇದು ರಾಂಗ್. ಇದು ಎಂಟು ಅಡಿಗೆ ಎಂಟು ಅಡಿ ಆಗ್ಬೇಕು ಸರ್. ಎಂಟು ಅಡಿಗೆ ಎಂಟು ಅಡಿ. ಹಾಂ, ಗಾಳಿ ವಾತಾವರಣ, ಒಂದು ಎಲೆಯಿಂದ ಒಂದು ಎಲೆಗೆ ಟಚ್ ಆಗಬಾರ್ದು, ಆ ಥರ ಮಾಡಬೇಕಾಗಿತ್ತು.
ಹಾಂ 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 ಒಂದು ಗಿಡದಿಂದ ಇನ್ನೊಂದು ಗಿಡಕ್ಕೆ ಕ್ಲೀನಾಗಿ ಅಂತರ ಇರಬೇಕು ಸರ್.
ಇನ್ನೊಂದು ಗಿಡಕ್ಕೆ ಟಚ್ ಆಗಬಾರ್ದು. ಹಾಂ
ಈಗ ನೀವು ಹೇಳಿದ್ರಲ್ವಾ, ಈ ಒಂದು ಡಿಸ್ಟೆನ್ಸ್ಗೆ ಹಾಕಿದ್ರೆ ಒಂದು ಎಕರೆ ವಿಸ್ತೀರ್ಣಕ್ಕೆ ಎಷ್ಟು ಸಸಿ ಕುಳಿಸ್ಬೋದು?
ಹಾಂ ಸರ್, ಅವಾಗ ಒಂದು ಎಕರೆಗೆ ಬಂದು ಎಂಟರಿಂದ ಒಂಬ ಎಂಟುನೂರಿಂದ ಒಂಬೈನೂರು ಗಿಡ ಸಸಿ ಮಾಡ್ಬೋದು ಸರ್. ಹಾಂ, ಒಂಬೈನೂರು ಗಿಡ ಸರ್.
ಎಂಟುನೂರಿಂದ ಒಂಬೈನೂರು ಗಿಡ. ಸರ್, ಈ ಒಂದು ಸಸಿ ವೆರೈಟಿ ಬಂದು ಹೇಳಿದ್ರಲ್ವ, ಈಗ ಅದೊಂದು ಇನ್ನೊಂದ್ಸಲ ಹೇಳಿ ಸರ್.
ಹಾಂ ಸರ್, ಅದು ಪಂದ್ರ ನಂಬರ್ ಅಂತೇಳಿ. ಹ್ಞೂ, ಪಂದ್ರ ನಂಬರ್
ಪಂದ್ರ ನಂಬರ್. ಸರ್, ಈ ಸಸಿಗಳನ್ನ ಪ್ರಮುಖವಾಗಿ ನರ್ಸರಿಗಳು ಎಲ್ಲಿಂದ ಅಂದ್ರೆ ಎಲ್ಲಿಂದ ಸಸಿ ತಗೊಬಂದಿದ್ದೀರಾ?
ಸರ್. ಇವಾಗ ನಾವು ಇದು ನಾರು ಬಂದು ಡಿಸ್ಟ್ರಿಬ್ಯೂಟ್ ಮಾಡಿದ್ದು ಹುಬ್ಳಿಯಿಂದ ಮಾಡಿಸಿದ್ದು, ಸಿರ್ಸಿಯಿಂದ ಹುಬ್ಳಿಯಿಂದ ಮಾಡಿಸಿದ್ದು.
ಹುಬ್ಳಿ. ಹಾಂ. ಹ್ಞೂ
ಇವಾಗ ಇಲ್ಲಿ ವಡಗೇರಿಯಲ್ಲಿ ಕೊಡ್ತಾರಂತೆ, ಇಲ್ಲೆಲ್ಲ ಮಾಲೂರ್ ಹತ್ರನೂ ಕೊಡ್ತಾರಂತೆ.
ಹ್ಞೂ ಹ್ಞೂ
ತುಂಬ ಅತಿ ಹೆಚ್ಚಾಗಿ ಈ ನಂಬರ್ ಬಂದು ಪಂದ್ರ ನಂಬರ್ ಬಂದು ಈ ಕಡೆ ರಾಜ್ಪೇಟ್ ರೋಡಲ್ಲಿ ಕೊಡ್ತಾರಂತೆ ಸರ್.
ರಾಜ್ಪೇಟ್.
ಹ್ಞೂ, ರಾಜ್ಪೇಟ್ ರೋಡಲ್ಲಿ ಕೊಡ್ತಾರಂತೆ. ನಮ್ಗೆ ಅನುಭವ ಇದ್ದಿಲ್ಲ.
ಸರ್ ಒಂದು ಹಾಂ, ಈಗ ಒಂದು ಸಸಿಯ ಬೆಲೆ ತಗೊಂಡಾಗ ಎಷ್ಟಾಗ್ಬೋದು ಸರ್?
ಹ್ಞೂ ಸರ್, ಒಂದು ಸಸಿ ಬೆಲೆ ಬಂದು ಹದಿಮೂರಿಂದ ಹದಿನಾಲ್ಕು ರೂಪಾಯಿ ಸರ್.
ಹದಿಮೂರಿಂದ
ನನಗೆ ಸ್ವಲ್ಪ ಜಾಸ್ತಿ ಆಯಿತು, ನಾನು ಆ ಕಡೆಯಿಂದ ತರಿಸ್ಕೊಂಡಿದ್ದು ಹದಿಮೂರು ರೂಪಾಯಿ ಸರ್.
ಸರ್, ಈಗ ಈ ಒಂದು crop ನಾವು ನಾಟಿ ಮಾಡಿದ್ದಾದ್ಮೇಲೆ ನಾವು ಎಷ್ಟು ದಿನಕ್ಕೆ crop ತಗೋಬೋದು ಸರ್?
ಹಾಂ ಹಾಂ ಸರ್,
ಯಾಕಂದ್ರೆ ಇದು ಲಾಂಗ್ ಬೇಕು, ಟೈಮ್ ಡ್ಯೂರೇಷನ್ ಅಂತ ಹೇಳ್ತಾರೆ. ಸೊ ಅದ್ರ ಬಗ್ಗೆ ಮಾಹಿತಿ ಹೇಳಿ sir.
ಒಂದು sir sir seven month crop start ಆಗುತ್ತೆ sir.
Seven months ಬೇಕಾಗುತ್ತೆ.
Seven month start ಆಗುತ್ತೆ ಸರ್.
ಹಾಂ
ಸೆವೆನ್ ಮಂತ್ ಸ್ಟಾರ್ಟ್ ಆಗುತ್ತೆ.
ಹಾಂ
ಕರೆಕ್ಟಾಗಿ ಮೇಂಟೈನ್ ಮಾಡಿದ್ರೆ one year one and half year sir, ಒಂದೂವರೆ ವರ್ಷ ಕೊಯ್ತೆ ಸರ್ ಇದು.
ಅಂದರೆ ಈಗ ಏಳು ತಿಂಗಳಿಗೆ ಕಾಯಿ ಸ್ಟಾರ್ಟ್ ಆಗಿ ಕೊಯ್ಲು ಒಂದೂವರೆ ವರ್ಷಕ್ಕೆ.
ಹಾಂ, ಒಂದೂವರೆ ವರ್ಷ ಕೊಯ್ತೆ ಸರ್. ಇವಾಗ ನಾಲ್ಕು ತಿಂಗಳಾಗಿದೆ ಸ್ಟಾರ್ಟ್ ಆಗಿ, ಕಟಿಂಗ್ ಸ್ಟಾರ್ಟ್ ಆಗಿ.
ಹಾಂ
ಇನ್ನೂ ಒಂದು ಏಳು ಇನ್ನೂ ಒಂದೂವರೆ ವರ್ಷ ಗ್ಯಾರಂಟಿ ಕೊಯ್ತೆ ಸರ್ ಇದು.
ಸರ್, ಈಗ ಹೈಟ್ ವಿಚಾರಕ್ಕೆ ಬಂದಾಗ ಈಗ ಆಲ್ರೆಡಿ ಒಂದು ಏಳು ಅಡಿ ಎಂಟು ಅಡಿ ಗಿಡ ಆಗಿದೆ.
ಹಾಂ ಸರ್, ಹದಿಮೂರು ಅಡಿ ಹದಿನಾಲ್ಕು ಅಡಿ ಆಗುತ್ತೆ ಅಂತ ಹೇಳ್ತಾರೆ ಸರ್ ಗಿಡ.
ಸೊ ಇನ್ನೂ ಎಷ್ಟು ಬೆಳವಣಿಗೆ ಆಗುತ್ತೆ? ಸೊ ಅಲ್ಲಿ ತನಕ ನಮಗೆ crop ಸ್ಟೆಪ್ ಬೈ ಸ್ಟೆಪ್ ಬರ್ತಾನೆ ಸರ್.
ಹಾಂ, ಸ್ಟೆಪ್ ಸೈಡ್ ಸ್ಟೆಪ್ ಬರ್ತಾನೆ ಇರುತ್ತೆ ಸರ್.
ಈಗ crop ಸ್ಟಾರ್ಟ್ ಆಗೋದು ಅದೆಲ್ಲ ಒಂದು ಕಡೆಗಿದ್ರೇನು, ಈಗ ನಾವು ಎಷ್ಟೇ ತಿಪ್ಪೆ ಗೊಬ್ಬರ ಇನ್ನೊಂದು ಗೊಬ್ಬರ ಎಲ್ಲ ಕೊಟ್ಟಿದ್ರೇನು, ಮತ್ತೆ ನಾವು ಏನಂದ್ರೆ ಗಿಡ ಬೆಳವಣಿಗೆ ಆಗ್ತಾ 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 ಏನಾದರೂ ನಾವು ಸೊ ಇದಕ್ಕೆ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಆಗಲಿ ಅಥವಾ ಮೂಟೆ ಗೊಬ್ಬರ ಆಗಲಿ ಏನಾದರೂ ಕೊಡಬೇಕಾಗುತ್ತಾ ಸರ್?
ಹ್ಞೂ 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 ಸರ್ ಕೊಡ್ಬೇಕು ಸರ್, ಕಂಪಲ್ಸರಿ ಮೂಟೆ ಗೊಬ್ಬರ ಕೊಡಲೇಬೇಕು.
ಹ್ಞೂ ಹ್ಞೂ
ನಾವು ಮೂಟೆ ಗೊಬ್ಬರ ಅಂದರೆ ಇಪ್ಪತ್ತು ಇಪ್ಪತ್ತು ಕೊಡ್ತೀವಿ, ಇಲ್ಲ ಹತ್ತು ಇಪ್ಪತ್ತಾರು ಕೊಡ್ತೀವಿ.
ಹ್ಞೂ
ಅದ್ರ ಜೊತೆಗೆ ಸ್ವಲ್ಪ ಜಿಂಕು ಬೋರನ್ ಕೊಡ್ಬೇಕು ಸರ್. ಈ ಫ್ಲವರ್ ಡ್ರಾಪ್ ಆದರೆ ಜಿಂಕು ಬೋರನ್ ಕೊಡಬೇಕು.
ಜಿಂಕು ಬೋರಾನ್ ಬೋರಾನ್ ಪ್ರಮುಖ ಪಾತ್ರ ವಹಿಸುತ್ತೆ ಫ್ಲವರ್ ಡ್ರಾಪ್ಗೆ.
ಹಾಂ, ಜಿಂಕು ಬೋರನ್ ಕಂಪಲ್ಸರಿ. ಹಾಂ ಪ್ರ ಹಾಂ ಹಾಂ ವಹಿಸುತ್ತೆ ಆ ಫ್ಲವರ್ ಡ್ರಾಪ್ಗೆ.
ಹಾಂ ಹಾಂ
ಏನಂದರೆ ಅತಿ ಅತಿ ಕಡಿಮೆ ನೀರು ಯೂಸ್ ಮಾಡ್ಬೇಕು ಸರ್.
ಹಾಂ
ಅತಿ ಹೆಚ್ಚು ಕಡಿಮೆ ನೀರು ಕಡಿಮೆ ಮಾಡಬೇಕು, ಕೊಡಬಾರ್ದು.
ಹ್ಞೂ ನೀರು ಯಥೇಚ್ಛವಾಗಿ ಕೊಡಬಾರ್ದು, ಕೊಟ್ಟರೆ ತೇವಾಂಶಗಳಿಗೆ ಫ್ಲವರ್ ಡ್ರಾಪ್.
ಹಾಂ, ತೇವಾಂಶ ಕೊಟ್ಟರೆ ಕಾಯಿ ರಿಸಲ್ಟ್ ಬರಲ್ಲ, ಫ್ಲವರ್ ಒಂದು ಫ್ಲವರೆಲ್ಲ ಡ್ರಾಪ್ ಆಗುತ್ತೆ ಸರ್.
ಹಾಂ, ಓಕೆ ಸರ್. ಈಗ ಇಲ್ಲಿ ನೋಡೋದಾದ್ರೆ ನಮಗೆ ಒಂದೇ ತೋಟದಲ್ಲಿ ಒಂದು ಸ್ವಲ್ಪ ಡಿಫ್ರೆಂಟ್ ಆಗಿರೋ ಕಾಯಿ, ಈಗ ಒಂದು ಜಾತಿ ಅಂತ ಕೊಟ್ಟಾಗ ಎಲ್ಲ ಒಂದೇ ಸೈಜು ಒಂದೇ ಶೇಪ್ ಬರಬೇಕಾಗುತ್ತೆ.
ಹ್ಞೂ ಹ್ಞೂ ಬರ್ಬೇಕಾಯ್ ಸರ್.
ಸೊ ಇಲ್ಲಿ ನೀವು ಗಮನಿಸ್ತಾ ಇದ್ರೆ ಇದರಲ್ಲಿ ಉದ್ದ ಕಾಣಿಸ್ತಿದೆ.
ಹ್ಞೂ
ಈ ಒಂದು ಗಿಡಕ್ಕೆ ನಾವು ತಗೊಂಡಾಗ ಇದರಲ್ಲಿ ಬಂದು ಒಂದು ಸ್ವಲ್ಪ ವಿಭಿನ್ನವಾಗಿದೆ ಸರ್.
ಹ್ಞೂ
ಇದಕ್ಕೆ ಏನ್ ಪ್ರಾಬ್ಲಮ್ ಅಂತ ಹೇಳ್ತೀರಾ ಸರ್ ಇದು?
ಸರ್, ಪ್ರಾಬ್ಲಮ್ಮು ಏನೂ ಇಲ್ಲ.
ಹಾ ಹಾ
ಏನು ಪ್ರಾಬ್ಲಮ್ ಅಂದರೆ ನಾವು ಹುಬ್ಳಿಯಿಂದ ನಾರು ತರಿಸ್ಕೊಂಡ್ವಿ, ಅದು ತೇವಾಂಶ ಜಾಸ್ತಿಯಾಗಿ ಗಿಡ ನಾರೆಲ್ಲ ಸ್ವಲ್ಪ ನಾರು ಪ್ರಾಬ್ಲಮ್ ಆಯಿತು, ಸ್ವಲ್ಪ ಗಿಡ ಎಲ್ಲ ಇದಾಯಿತು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಏನು ಮಾಡಿದ್ವಿ, ಇಲ್ಲಿ ಯಾರಿಗೋ ಬೇರೆಯವ್ರ ನರ್ಸರಿ ನಾರು ಕೊಡಿ ಹೇಳಿದ್ದಕ್ಕೆ ಅವ್ರೇನು ಮಾಡಿದ್ರೆ ಹೆಚ್ಚು ಕಡಿಮೆ ಮಾಡ್ಬಿಟ್ರು ನಾರು.
ಹಾ ಹ್ಮ್ ಹ್ಮ್ ಹಾ
ನಾರು ಕೊಡೋದ್ರಲ್ಲಿ ಸ್ವಲ್ಪ ರೆಡ್ ಲೇಡಿ ಇದೆ, ಸ್ವಲ್ಪ ಪಂದ್ರ ನಂಬರು ಈ ಥರ ಮಿಕ್ಸ್ ಕೊಟ್ಬಿಟ್ಟಿದೆ ಸರ್.
ಎರಡು ಮಿಕ್ಸ್ ಇದೆ.
ಹಾಂ, ಎರಡು ಮಿಕ್ಸ್ ಇದೆ.
ಈಗ ನೀವು ಹೇಳ್ತಾ ಇದ್ರಲ್ಲ ರೆಡ್ ಲೇಡಿ ಅಂತ, ಆ ತಳಿ ಇದಾ ಸರ್?
ಹ್ಞೂ ಹಾಂ, ಇದು ರೆಡ್ ಲೇಡಿ ಸರ್ ಇದು.
ಸ್ನೇಹಿತರೆ ಗಮನಿಸ್ಬೋದು, ಕಾಯಿ ಶೇಪ್ಗೆ ಸಂಬಂಧಪಟ್ಟಂಗೆ ನೋಡಿ ಜಾತಿನೂ ವಿಭಿನ್ನವಾಗಿರ್ತದೆ. ಇದು ಬಂದು ರೆಡ್ ಲೇಡಿ ಅಂತೆ, ಅದು ಬಂದು ಪಂದ್ರ ನಂಬರ್ ಅಂತೆ. ಓಕೆ ಸರ್, ಇದೊಂದು ವಿಚಾರ ಆಯಿತು. ಈಗ ಹೇಳಿದ್ರಿ ಗೊಬ್ಬರಗಳು ಬಂದು ಎಷ್ಟು ದಿನಕ್ಕೆ ಒಮ್ಮೆ ಕೊಡ್ತೀರಾ ಸರ್ ನಿಮ್ಮ ಮೂಟೆ ಗೊಬ್ಬರಗಳೆಲ್ಲ?
ಸರ್ ಒಂದು ಒಂದು ಇಪ್ಪತ್ತು ಒಂದು ಕಟಿಂಗ್ ಒಂದು ಸರಿ ಸ್ವಲ್ಪ ಒಂದು ಐದು ಕೆ ಜಿ ಆರು ಕೆ ಜಿ ಮಾಡ್ತೀವಿ ಸರ್ ಒಂದು ಎಕರೆಗೆ.
ಅಲ್ಲ ಒಂದು ಎಕರೆಗೆ.
ಒಂದು ಕಟಿಂಗ್ ಒಂದು ಕಟಿಂಗ್ ಇವತ್ತು ಕಟಿಂಗ್ ಆಯ್ತಂದ್ರೆ ನಾಳೆ ಒಂದು ಐದು ಐದರಿಂದ ಆರು ಕೆ ಜಿ ಮಾಡ್ತೀವಿ ಸರ್ ಒಂದು ಎಕರೆಗೆ ಅಷ್ಟೇ ಸರ್.
ಹ್ಞೂ ಜಾಸ್ತಿ ಏನು ಕೊಡೋದಿಲ್ಲ.
ಸರ್ ಮೇಂಟೆನೆನ್ಸ್ ತುಂಬ ಈಸಿ ಇದೆ, ಸ್ವಲ್ಪ ತುಂಬ ಈಸಿ ಇದೆ, ಮೇಂಟೆನೆನ್ಸ್ ಈಸಿ ಇದೆ.
ಹಾಂ, ಓಕೆ ಸರ್, ಇದೊಂದಾಯ್ತು ಸರ್.
ಹ್ಞೂ
ಇನ್ನು ಪ್ರಮುಖವಾಗಿ ನೀವು ಹೇಳ್ತಾ ಇದ್ರಿ ವೈರಸ್ ಲಕ್ಷಣಗಳಿರ್ತದೆ ಅಂತ.
ಹ್ಞೂ
ಈ ವೈರಸ್ ಲಕ್ಷಣಗಳಿಗೆ ಏನಾದರೂ ಸ್ಪ್ರೇ ಏನಾದರೂ ಮಾಡ್ತೀರಾ ಸರ್?
ಸರ್ ಮಾಡ್ತೀವಿ ಸರ್, ಕಂಪಲ್ಸರಿ ಮಾಡಲೇಬೇಕು.
ಹಾಂ,
ನೋಡಿ ಅಲ್ಲಿ ಒಂದು ಗಿಡ ವೈರಸ್ ಬಂದಿದೆ ನೋಡಿ, ಇದೇ ಅದೇ ಗಿಡ ನೋಡಿ, ಅದು ವೈರಸ್ ಇದೆ ಅದು.
ಎಲ್ಲಿ ಸರ್? ಹಾಂ, ಸೊ ಇಲ್ಲಿರೋ ಅಂಥದ್ದು.
ಹಾಂ ನೋಡಿ ಈ ಗಿಡ ವೈರಸ್ ಇದೆ ನೋಡ, ವೈರಸ್ ಇರೋದ್ರಿಂದ ಏನಾಗಿದೆ, ಸುಳಿ ಇದು ಇದೆ, ಸುಳಿ ಡ್ರಾಪ್ ಆಗಿದೆ, ಸುಳಿನೂ ಡ್ರಾಪ್ ಆಗಿದೆ ನೋಡಿ.
ಹಾಂ, ಓಕೆ ಓಕೆ.
ಇದು ನೆಕ್ಸ್ಟ್ ಎಕ್ಸ್ಟ್ರಾ ಬಂದಿದೆ, ಆದರೆ ಕಾಯಿ ಕಚ್ಚಲ್ಲ ಸರ್ ಇದು.
ಹಾಂ, ಹ್ಞೂ, ಓಕೆ, ಇದಷ್ಟೇ.
ಇದು ಗಿಡ ಅಷ್ಟೇ, ಇದು ಅಷ್ಟೇ ಇದು ಇದು ರೆಡ್ ಲೇಡಿ ಇದು.
ಸೊ ಸ್ನೇಹಿತರೆ ನೋಡಿ, ಪ್ರತಿಯೊಂದು ತರಕಾರಿ ಬೆಳೆಗಳಲ್ಲಿ ಈ ಥರದ್ದೆಲ್ಲ ಒಂದರಲ್ಲಿ ವೈರಸ್ಗಳು ಬರೋ ಲಕ್ಷಣಗಳಿರ್ತದೆ ಅಂತ ಹೇಳ್ತಾರಲ್ಲ, ಅದೇ ರೀತಿಯ ಒಂದು ವೈರಸ್ ಲಕ್ಷಣ ನೋಡ್ತಿರ್ಬೋದು.
ಹ್ಞೂ
ಇದು ಬಂದು ರೆಡ್ ಲೇಡಿ ಅನ್ನೋ ವೆರೈಟಿನಲ್ಲಿ ಕಾಣಿಸ್ಕೊಂಡಿರೋದು ಅಂತ ಸಾರ್ ಹೇಳ್ತಿದ್ದಾರೆ. ಮತ್ತೆ ಇದರಲ್ಲಿ ಸೈಡ್ ಬ್ರಾಂಚಸ್ ಚೆನ್ನಾಗೇ ಬಂದ್ರೇನೋ ಅಷ್ಟೇ ಇದರಲ್ಲಿ ಫಸಲು ಅನ್ನೋದು ಬರೋದಿಲ್ಲ ಅಂತೆ.
ಫಸಲು ಬರಲ್ಲ ಸರ್ ಇದು.
ಸೊ ಇದು ಇಂಥ ಸಸಿಗಳಿಂದ ಸ್ವಲ್ಪ ತೊಂದರೆಗಳೇ ಆಗುತ್ತೆ ಸರ್.
ಹ್ಞೂ ಬರಲ್ಲ ಸರ್.
ಓಕೆ, ಇದೊಂದು ಆಯಿತು.
ಹ್ಞೂ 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 ಸರ್ ಒಂದು twenty days twenty five days ಒಂದು ಟೈಮ್ ಮಾಡ್ತೀವಿ ಸರ್.
ಈಗ ಔಷಧಿ ವಿಚಾರಕ್ಕೆ ಬಂದಾಗ ಸಾಮಾನ್ಯವಾಗಿ ಎಷ್ಟು ದಿನಕ್ಕೊಮ್ಮೆ ಸ್ಪ್ರೇ ಕೊಡೋದು? ಓಕೆ, ಒಂದು ಒಂದು ಎರಡು ತಿಂಗಳಿಗೆ ತಗೊಂಡ್ರೆ ಒಂದು ಮೂರು ಸ್ಪ್ರೇ ಮಾಡ್ಬೋದು ಅಷ್ಟೇ.
ಹಾಂ ಮೂರು ಸರಿ ಮಾಡ್ತೀವಿ ಸರ್. ಹ್ಞೂ ಹ್ಞೂ
ಸಾಮಾನ್ಯವಾಗಿ ಮಾಡೋದಾದರೆ ಏನು ಒಂದು ಶಿಲೀಂಧ್ರನಾಶಕ ಮಾಡ್ತೀರಾ ಏನು ಅಂತ ಯಾವ ರೀತಿ?
ಸರ್ ಇದುವರೆಗೂ ಮಾಡಿದ್ದು ಬಂದು ನಾವು ಎಲ್ಲ ಆರ್ಗಾನಿಕೆ ಮಾಡಿದ್ದು, ಆರ್ಗಾನಿಕೆ ಮಾಡಿದ್ದು.
ಹ್ಞೂ, ಹಾಂ, ಓಕೆ ಸರ್.
ಇನ್ಮೇಲೆ ಸ್ವಲ್ಪ ಈ ಊಜಿ ಇದರಿಂದ ಸ್ವಲ್ಪ ನಾವು ಕಿಂಡೆಕ್ಸು ಇದು ಮಾಡ್ಕೊಬೇಕು ಸರ್.
ಹಾಂ ಸರ್, ಊಜಿ ಕಚ್ಚುತ್ತಾ ಸರ್ ಇದಕ್ಕೂ?
ಹಾಂ ಹೊಡಿತೇವೆ ಸರ್ ಕಂಪಲ್ಸರಿ.
ಸರ್ ಇನ್ನು ಹಾಂ ಹಾಂ
ಹಣ್ಣಾಗಿರೋ ಕಾಯಿಗೆ ಸರ್, ಇವಾಗ ಹಣ್ಣಾಗಿದೆಯಲ್ಲ ಕಾಯಿ, ಹಣ್ಣಾಗಿರೋ ಕಾಯಿ ಕಂಪಲ್ಸರಿ ಊಜಿ ಬೀಳೇ ಬೀಳುತ್ತೆ ಸರ್. ಆ ಊಜಿ ಅಂದರೆ ರೆಡ್ ಊಜಿ ಬರುತ್ತೆ, ಅದು ನಾವು ಅಬ್ಸರ್ವ್ ಮಾಡಿದ್ದೀವಿ.
ಇನ್ನು ಯಾವ ಬೆಳೆ? ಹಾಂ ಹಾಂ
ಅದೇನು ಮಾಡ್ತಾರೆ ನೋಡಿ, ಇದು ಇಲ್ಲಿ ಹೊಡೆದೈತಂದರೆ ನೋಡಿ ಸರ್, ಇದೇ ಪ್ರಾಬ್ಲಮ್ ನೋಡಿ, ಇಲ್ಲೇ ನೋಡ್ತಾ ಇದ್ದೀನಿ ನೋಡಿ, ನೋಡಿ ಸರ್ ಇದೇ ಪ್ರಾಬ್ಲಮ್.
ಹಾಂ ಓಕೆ, ಇಲ್ಲಿ ಇಲ್ಲಿ ಗಮನಿಸ್ಬೋದು. ಆ ಕಾಯಿ ವೇಸ್ಟೇ ಇನ್ನು.
ಅದು ವೇಸ್ಟ್ ಅದು.
ಹಾಂ, ತಗೊಂಬೋದಾ ಸರ್ ಇದನ್ನು? ತೆಗೆದು ಬಿಡಲ?
ತಗೊಳ್ಳಿ ಸರ್, ತಗೊಳ್ಳಿ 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 ನೋಡಿ.
ಹಾಂ, ಒಂದು ಎಕ್ಸ್ಪ್ಲೈನ್ ಮಾಡೋದು ಹತ್ರ ಸೃಷ್ಟಿ ಮಾಡುತ್ತೆ ಈ ಊಜಿ ಅನ್ನೋದು.
ಹ್ಞೂ
ಈ ಪಪ್ಪಾಯನ ಹೊರತುಪಡಿಸಿಲ್ಲ ಸ್ನೇಹಿತರೆ. ಸೊ ಇದನ್ನ ಹತೋಟಿಯಲ್ಲಿ ಇಟ್ಕೊಳ್ಳೋದಕ್ಕೆ ಒಂದು ಸ್ವಲ್ಪ ಕೆಮಿಕಲ್ ಮೇಲೆ ಹೋಗ್ಬೇಕಾಗುತ್ತೆ.
ಕೆಮಿಕಲ್ ಇವಾಗ ಮಾಡ್ಬೇಕು ಸರ್ ಅಷ್ಟೇ, ಈ ಟೈಮಲ್ಲಿ ಮಾಡ್ತಾ ಇದ್ದೀವಿ ಕೆಮಿಕಲ್ಲು.
ಹಾಂ, ಕಾಯಿ ಒಂದು ಸ್ವಲ್ಪ ಇದಾದಾಗ.
ನಾವು ಮೇಯ್ನ್ ಏನಂದರೆ ಇವಾಗ ನೋಡಿ, ಇವಾಗ ಹಣ್ಣು ವೇಸ್ಟೇಜ್ ಕಾಯಿ ಬಿಟ್ಟಿದಾರಲ್ಲ, ಇದೆಲ್ಲ ತೆಗೆದು ನಾವು ಆಚೆ ಹಾಕ್ಬೇಕು ಸರ್ ಕಂಪಲ್ಸರಿ.
ಹ್ಞೂ ಹ್ಞೂ
ಇವಾಗ ತೆಗೆದು ಆಚೆ ಹಾಕ್ಬಿಡ್ಬೇಕು.
ಹಾಂ
ಇದು ಎರಡು ದಿವಸ ಬಿಟ್ಕೊಂಡು ಬಿಟ್ಟರೆ ಏನಾದ್ರೆ ಅದಕ್ಕೆ ಉಜಿ ಸ್ಟಾರ್ಟ್ ಆಗುತ್ತೆ.
ಹ್ಞೂ ಮತ್ತೆ ಅದರಲ್ಲೇ ಉತ್ಪತ್ತಿಯಾಗಿ ಮತ್ತೆ ಇನ್ನಷ್ಟು ಬೆಳೆನ ಹಾಳಾಗುತ್ತೆ.
ಆ ಉತ್ಪಾದನೆಯಾಗಿ ಹಾಂ ಇನ್ನಷ್ಟು ಬೆಳೆ ನಾಶ ಮಾಡುತ್ತೆ ಸರ್ ಅದು.
ಸರಿ ಸರ್, ಈಗ ನೀರಾವರಿ ವಿಚಾರಕ್ಕೆ ಬಂದಾಗ ಈಗ ನೋಡ್ತಿದ್ರೆ ನೀವು ಡ್ರಿಪ್ ಇರಿಗೇಷನ್ ಹಾಕಿದ್ದೀರಾ.
ಹ್ಞೂ ಹ್ಞೂ ಸರ್.
ಸೊ ಯಾವ ರೀತಿ ಇದು ಡ್ರಿಪ್ ಸೋರೋದಾ ಅಥವಾ ಏನಾದರೂ ಗಿಡಕ್ಕೆ ಮಾಡ್ತೀರಾ?
ಇಲ್ಲ ಸರ್, ಮಾಮೂಲಿ ನಾರ್ಮಲ್ ಡ್ರಿಪ್ ಹಾಕಿದ್ದೀವಿ ಸರ್ ನಾವು.
ನಾರ್ಮಲ್ ಡ್ರಿಪ್ ಸಾಲ್ ಮಧ್ಯದಲ್ಲಿ ಎರಡೆರಡು ಹಾಕಿರ್ತೀರಾ, ಆ ಕಡೆ ಈ ಕಡೆ ಗಿಡಕ್ಕೆ ಸಾಕಾಗುತ್ತಾ ಸರ್ ಇಷ್ಟೇ ನೀರು?
ಹಾಂ ಹ್ಞೂ ಸರ್, ಹಾಂ ಸಾಕಾಗುತ್ತೆ ಸರ್. ಒಂದು ವಾರಕ್ಕೆ ಒಂದು ಸರಿ ನೀರು ಬಿಡ್ತೀವಿ ಸರ್, ವಾರಕ್ಕೆ ಒಂದು ದಿವಸ ನೀರು ಬಿಡ್ತೀವಿ ಸರ್.
ವಾರಕ್ಕೊಂದ್ಸರ್ತಿ ಎಷ್ಟೊತ್ತು ಕೊಡ್ತೀರಾ ಸರ್?
ಮ್ಯಾಕ್ಸಿಮಮ್ ಈ ಎರಡು ಎಕರೆ ಇದೆ ಇದು, ಎರಡು ಎಕರೆಗೂ ಒಂದು eight hour seven hour five hours ಬಿಡ್ತೀವಿ ಸರ್, ಒಂದು ಐದು ಅವರ್ ಬಿಡ್ತೀವಿ ಸರ್ ಅಷ್ಟೇ ಸರ್ ನೀರು ಬಿಡೋದು.
ಹಾಂ, ಅಷ್ಟೇನಾ ಸರ್? ಸಾಕಾಗುತ್ತಾ?
ಹಾಂ ಸಾಕಾಗುತ್ತೆ ಸರ್.
ಸ್ನೇಹಿತರೆ ನೋಡಿದ್ರಲ್ವಾ, ನೀರಾವರಿ ವಿಚಾರಕ್ಕೆ ಬಂದಾಗ ಹೆವಿಯಾದ ನೀರು ಅವಶ್ಯಕತೆ ಇಲ್ಲ, ಮಾಮೂಲಿ ಡ್ರಿಪ್ ಇರಿಗೇಷನಲ್ಲಿ ವಾರಕ್ಕೊಮ್ಮೆ ನೀರು. ಸರ್, ಈಗ ಆ್ಯಕ್ಚುಲಿ ಸಸಿ ನಾಟಿ ಮಾಡಿದಾಗ ಸ್ಟಾರ್ಟಿಂಗಲ್ಲಿ ನಿಮ್ಗೇನು ಅಷ್ಟೊಂದು ಕೆಲಸ ಇರೋದಿಲ್ಲ ಅನ್ಕೊಂತೀನಿ.
ಸರ್ ಇರೋದಿಲ್ಲ ಸರ್.
ಅದಾದ ಮೇಲೆ ಮೈನಾಗಿ ಕೆಲಸ ಯಾವ ಯಾವಾಗಿಂದ ಸ್ಟಾರ್ಟ್ ಆಗುತ್ತೆ?
ಸರ್ ಮೇಯ್ನ್ ಕೆಲಸ ಏನಿಲ್ಲ ಸರ್ ನಮ್ದು ಇದರಲ್ಲಿ.
ಹ್ಞೂ
ಏನಂದರೆ ಇದೆ ಈ ಕಳೆ ಅದು ನೋಡ್ಕೊಬೇಕು, ಅದು ಬಿಟ್ಟರೆ ಇನ್ನು ಔಷಧಿ ಹದಿನೈದು ದಿವಸ ಇಪ್ಪತ್ತು ದಿವ್ಸಕ್ಕೆ ಒಂದು ಔಷಧಿ ಮಾಮೂಲಿ ಒಂದು ಟೈಮ್ ಸರ್.
ಹ್ಞೂ ಹಾಂ
ಇದ್ರಲ್ಲಿ ಕೆಲಸ ಇಲ್ಲ ಸರ್, ಇದ್ರಲ್ಲಿ ಕೆಲಸ ಅನ್ನೋದೇನಿಲ್ಲ.
ಹ್ಞೂ ಹ್ಞೂ
ನೋಡು, ಅವ್ರ ಕಟಿಂಗ್ ಅವ್ರ ಕಾಯಿ ಇವಾಗ ಕಾಯಿ ಕೊಟ್ಟಿದ್ದೀವಿ, ಅವರೇ ಬರ್ತಾರೆ, ಅವರೇ ಕಟಿಂಗ್ ಮಾಡ್ಕೊಂಡು ಹೋಗ್ತಾರೆ ಸರ್.
ಹ್ಞೂ ಅವರೇ ಕಟಿಂಗ್ ಮಾಡ್ಕೊಂಡು.
ಹಾಂ, ಅವರೇ ಕಟಿಂಗ್ ಮಾಡ್ಕೊಂಡು ಹೋಗ್ತಾರೆ ಸರ್.
ಸರಿ ಸರ್, ಈಗ ನೀವು ಹೇಳಿದ್ರಿ, ಈಗ ನಿಮ್ಮ ಅನುಭವದ ಪ್ರಕಾರ ಈಗ ಇಷ್ಟು ದಿನ ಕೊಯ್ಲು ಮಾಡಿದ್ದೀರಲ್ವಾ ಸರ್, ಪ್ರೈಸು ಜಾಸ್ತಿ ಅಂದರೆ ಎಷ್ಟು ಹೋಗಿದೆ, ಕಡಿಮೆ ಅಂದರೆ ಎಷ್ಟು ಹೋಗಿದೆ?
ಹ್ಞೂ ಹಾಂ ಹ್ಞೂ ಸರ್, ಇವಾಗ ನಾನು ಹದಿನೈದು ಹದಿನಾರು ರೂಪಾಯಿಂದ ಕೊಟ್ಟಿದ್ದೀನಿ ಸರ್.
ಹಾಂ,
ಹದಿನಾರು ರೂಪಾಯಿಂದ ಹದಿನಾಲ್ಕು ರೂಪಾಯಿ ಕೊಟ್ಟಿದ್ದೀನಿ, ಇವಾಗ ಹನ್ನೆರಡು ರೂಪಾಯಿ ಕೊಟ್ಟಿದ್ದೀನಿ ಸರ್ ಇವಾಗ. ಹ್ಞೂ ಇವಾಗ ಡೆಲ್ಲಿ ಕಟಿಂಗ್ ಕೊಟ್ಟಿದ್ದು ಫಸ್ಟ್ ಫಸ್ಟ್ ಟೈಮೆಲ್ಲ ಡೆಲ್ಲಿ ಕಟಿಂಗ್ ಕೊಟ್ಟಿದ್ದು, ಅವಾಗ ಹದಿನೈದು ಹದಿನಾರು ಕೊಟ್ಟೆ.
ಈಗ ಈಗ ಡೌನ್ ಆಗಿದೆ ಮಾರ್ಕೆಟ್. ಹಾಂ ಹ್ಞೂ
ಏನಾಯ್ತು ಅಂದರೆ ಡೆಲ್ಲಿ ಕಟಿಂಗು ನಮಗೆ ಸ್ವಲ್ಪ ಕಾಯೆಲ್ಲ ಕಿತ್ಬಿಡ್ತಾರೆ ನೋಡಿ, ಕಾಯೆಲ್ಲ ಕಿತ್ಬಿಡ್ತಾರೆ.
ಹ್ಞೂ ಓಕೆ ಓಕೆ
ಹಾಲು ಬರೋದ್ರಿಂದ ಡೆವಲಪ್ಮೆಂಟ್ ಬರೋಂಥ ಗಿಡ, ಅದಕ್ಕೇನು ಮಾಡ್ದೆ ನಾನು ಲೋಕಲಾರು ಕೊಡ್ತಾಯಿದ್ದೀನಿ ಕಾಯಿ.
ಹಾಂ ಹಾಂ ಸೊ ಬೇಗ ಹಾರ್ವೆಸ್ಟ್ ಮಾಡಿದ್ರೆ ಇದು ಗಿಡ ಇದಾಗುತ್ತೆ.
ಹಾಂ ಗಿಡ ಇದಾಗುತ್ತೆ ಅಂತ ಹೇಳಿದರು.
ಓಕೆ
ಏನೋ ನಮಗೂ ಹೇಳಿದ್ದೆ ಈ ಪಪ್ಪಾಯಿ ಬೆಳೆದಿರೋರು.
ಹ್ಞೂ
ಅದಕ್ಕೇನು ಮಾಡಿದೀವಿ ನಾವು ಇವಾಗ ಡೆಲ್ಲಿ ಕಟಿಂಗ್ ಕೊಡ್ತಾಯಿಲ್ಲ ಸರ್, ಹಾಂ ಬರೀ ಲೋಕಲಾಗಿ ಕೊಡ್ತಾಯಿದ್ವಿ.
ಓಕೆ ಸರ್, ಖಂಡಿತ ಇದು ಒಂದು ಒಳ್ಳೆ ಮಾಹಿತಿನೇ ಸರ್.
ಹ್ಞೂ
ಸೊ ಈಗ ನಾವು ಒಂದು ಅಂದಾಜು ಇವಾಗ ಹೇಳೋದು, ನೀವೆಲ್ಲ ಒಂದು ಸ್ವಲ್ಪ ಬೆಳೆ ಹಾಕೋಕೆ ಮೊದಲು ತಿಳ್ಕೊಂಡಿರ್ತೀರ.
ಹ್ಞೂ
ಸೊ ಒಂದು ಗಿಡಕ್ಕೆ ಬಂದು ಒಂದು ಇಷ್ಟು ಕೆ ಜಿ ಸಿಗ್ಬೋದು ಅಂತ ಒಂದು ಅಂದಾಜು ವಿಚಾರ ಕೇಳೋದಾದ್ರೆ ಎಷ್ಟು ಅಂತ ಇದೆ ಸರ್?
ಹ್ಞೂ ಹ್ಞೂ ಸರ್, ಅವರು ನನಗೆ ಹೇಳಿದ್ದು ಏನಂದರೆ ಒಂದು ಗಿಡಕ್ಕೆಲ್ಲ ನೂರು ಕೆ ಜಿ ಮೇಲೆ ಸಿಗುತ್ತೆ ಅಂತ ಹೇಳಿದರು.
ಹಾಂ ಹ್ಞೂ
ಅದೇ ಇವಾಗಲೂ ಸಿಗುತ್ತೆ. ಈ ಸರಿ ನಮ್ಗೆ ಅಷ್ಟು ಮಾ ಐಡಿಯಾ ಇಲ್ಲ ಸರ್. ನೆಕ್ಸ್ಟ್ ಟೈಮ್ ಬೇಕಾದ್ರೆ ನಾವು ಇನ್ವೆಂಟ್ ಮಾಡ್ತೀವಿ.
ಓಕೆ, ನೂರು ಕೆ ಜಿ ಎಕ್ಸ್ಪೆಕ್ಟೇಷನ್ ಅವರು ಕೊಡೋದು ಕೊಡೋದು ಓಕೆ ಸರ್.
ಹಾಂ, ಎಕ್ಸ್ಪೆಕ್ಟ್ ಹಾಂ ಮಾಡಿದೆ ಸರ್. ಹಾಂ ಹ್ಞೂ ಹ್ಞೂ
ಸೊ ಈಗ ನೀವು ಹೇಳಿದ್ರಿ ಈ ಒಂದು ಫ್ಲ್ಯಾಟಲ್ಲಿ ನಾನು ಸ್ವಲ್ಪ ಎಡವಿದ್ದೀನಿ, ಮುಂದಿನ ಇವಾಗ ಮಾಡ್ತಾ ಇರೋ ಫ್ಲ್ಯಾಟಲ್ಲಿ ಇದನ್ನೆಲ್ಲ ಕಮ್ ಬ್ಯಾಕ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು.
ಹ್ಞೂ ಹ್ಞೂ
ಸೊ ಏನರಲ್ಲಿ ಎಡವಿದ್ದೀರಾ, ಸೊ ಅದನ್ನು ಯಾವ ರೀತಿ ಮತ್ತೆ ಇದು ಮಾಡ್ಕೊಂಡಿದ್ದೀರಾ ಸರ್?
ಹ್ಞೂ ಸರ್, ಎಡೆಯೋದೇನೆಂದರೆ ನಾವು ಇದು ಮಾಡಿದ್ದು ರಾಂಗು.
ಹ್ಞೂ
ಇದು ಉಳಿರೋದು ಹತ್ರ ಮಾಡಿದ್ದೀವಿ, ಒಂದು ಸಾಲಿಂದ ಸಾಲಕ್ಕೆ ಉಳಿರೋದು ಹತ್ರ ಮಾಡಿದ್ದೀವಿ, ಅದು ಒಂದು.
ಹಾಂ, ಈಗ ಸಾಲಿಂದ ಸಾಲಿಗೆ ಹತ್ರ ಮಾಡಿದ್ದೀರಾ. ಹಾಂ ಹ್ಞೂ
ನಾವು ನಾರು ನಾವು ಲೋಕಲಲ್ಲೇ ತೊಗೊಬೇಕಾಗಿತ್ತು, ನಾವು ತುಂಬ ಲಾಂಗಿಂದ ತರಿಸ್ಕೊಂಬರಾಯ್ತು ನಾರು.
ಹ್ಞೂ ಹ್ಞೂ
ಏನಾಯ್ತಂದರೆ ಈ ನಾರು ಸ್ವಲ್ಪ ಶಾರ್ಟೇಜ್ ಬಂದಿದ್ದಕ್ಕೆ ಈ ಲೋಕಲ್ ನಾರು ಏನು ಮಾಡಿದ್ರು ಬೇರೆ ಹೆಚ್ಚು ಕಡಿಮೆ ಕೊಟ್ಬಿಟ್ಟಿದ್ದಾರೆ.
ಹ್ಞೂ
ಏನಂದರೆ ಒಂದು ನಾವು ಇಲ್ಲಿ ಡ್ರೈನ್ ಡ್ರೆಂಚಿಂಗ್ ಮಾಡ್ಬೇಕಾಗಿತ್ತು ಸರ್. ಇದು ಇವಾಗ ಒಂದು ಒಂದೂವರೆ ಅಡಿ ಒಂಟನೇಗ್ಲಲ್ಲಿ ಸಾಲು ಹೊಡಿಬೇಕಾಗಿತ್ತು.
ಹ್ಞೂ ಹಾಂ ಓಕೆ ಓಕೆ
ಆ ಸಾಲು ಹೊಡ್ಕೊಂಡು ಏನು ಮಾಡ್ಬೇಕಂದ್ರೆ ನಾವು ಎಲ್ಲಿ ಗಿಡ ನಾಟಿ ಮಾಡ್ತೀವಿ ಒಂದು ಏಳು ಅಡಿಗೆ ಏಳು ಅಡಿ ಒಂದೊಂದು ಬುಟ್ಟಿ ಗೊಬ್ಬರ ಹಾಕಬೇಕು, ನಾಟಿ ಗೊಬ್ಬರ.
ಹಾಂ ಹ್ಞೂ ನೀವು ಸಾಲಿಗೆಲ್ಲ ಕೊಡೋದು ಬಿಟ್ಟು ಒಂದೇ ಕಡೆ.
ಹಾಂ, ಅಲ್ಲಿ ಅಲ್ಲಿ ಮಾತ್ರ ಹಾಕಬೇಕು.
ಹಾಂ ಹ್ಞೂ
ಅಲ್ಲಿ ಮಾಡಿಬಿಟ್ಟು ಏನು ಮಾಡ್ಬೇಕಂದ್ರೆ ನಾವು ಮೀಡಿಯಮಾಗಿ ನೀರು ಬಿಟ್ಕೊಂಡು ಆ ಗಿಡ ನಾಟಿ ಸಸಿ ಮಾಡ್ಕೊ ಸಸಿ ನಾಟಿ ಮಾಡಿಕೊಂಡು ನಾವು ಸ್ವಲ್ಪ ಮಣ್ಣು ಮುಚ್ಕೊಂಡು ಈ ಥರ ಬೆಡ್ ಕಟ್ಕೊಂಡ್ರೆ ಚೆನ್ನಾಗಿತ್ತು.
ಹ್ಞೂ ಹ್ಞೂ ಹ್ಞೂ
ನಾವೇನು ಮಾಡಿ ನಮ್ಗೆ ಗೊತ್ತಿಲ್ಲ, ಪೇಪರ್ ಹಾಕಿ ಮಾಡಿದ್ವಿ, ನಾರು ಬಿಸಿಲು ಬಿಸಿಲು ತುಂಬ ಬಿಸಿದಿದ್ದಕ್ಕೆ ನಾರೆಲ್ಲ ಸ್ವಲ್ಪ ಹೋಗ್ಬಿಟ್ಟು ಟೆಂಪ್ರೇಚರಿಂದ ನಾರೆಲ್ಲ ಹೋಗ್ಬಿಟ್ಟು ಸರ್.
ಹಾಂ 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 ಟೆಂಪ್ರೇಚರ್.
ಅದು ಹಾಂ, ಪೇಪರ್ ಬೇಕಾಗಿಲ್ಲ ಸರ್.
ಓಹೋ, ಇದೊಂದು ಇವಾಗ ಪೇಪರ್ ಬೇಕಾಗಿಲ್ಲ, ಆರಾಮಾಗಿ ನಾವು ನಾರ್ಮಲ್ ಆಗಿ ಓಪನ್ ಆಗಿ ಮಾಡೋದು.
ಹಾಂ, ಓಪನ್ ಆಗೇ ಮಾಡಬೇಕು.
ಸೊ ನೆಕ್ಸ್ಟ್ ಸರ್, ಇವಾಗ ಇದು ತಳಿ ಸೆಲೆಕ್ಷನ್ ಇವಾಗ ಹೇಳಿದ್ರಿ, ಈಗ ಆಲ್ರೆಡಿ ವೈರಸ್ ಒಂದು ಗಿಡ ತೋರಿಸಿದ್ರಿ, ಆ ಥರ ತಳಿಯಲ್ಲಿ ಏರ್ಪೇರ್ ಆದ್ರೇನೋ ತೊಂದರೆ ಆಗುತ್ತೆ.
ಹ್ಞೂ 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 ತೊಂದರೆ ಸರ್, ನಾವು ಪಂದ್ರ ನಂಬರ್ಗೆ ಫಿಕ್ಸ್ ಆಗಿದ್ದೀವಿ ಸರ್.
ಸೊ ತಳಿಗೆ ಯಾವುದು ಫಿಕ್ಸ್ ಆಗಿದ್ದಾರೆ ಈಗ? ಇದಕ್ಕೆ ಫಿಕ್ಸ್ ಆಗಿದ್ದಾರೆ.
ಹ್ಞೂ ಅದು ಸೇಲಿಂಗಲ್ಲೂ ಅಷ್ಟೇ, ಕಾಯಿ ಸೈಜು ಅಷ್ಟೇ, ಕ್ವಾಲಿಟಿನೂ ಅಷ್ಟೇ, ಟೇಸ್ಟು ತುಂಬ ಚೆನ್ನಾಗಿರುತ್ತೆ.
ಹ್ಞೂ ಓಕೆ
ನಾವು ಇವಾಗ ಅದಕ್ಕೂ ರೆಡಿ ಮಾಡ್ತಾಯಿದ್ದೀನಿ, ನಾನು ಎರಡು ಸಾವಿರ ಗಿಡ ರೆಡಿ ಮಾಡ್ತಾಯಿದ್ದೀನಿ.
ಹ್ಞೂ ಓಕೆ ಸರ್, ಈಗ ನೀವು ಹೇಳ್ದಂಗೆ ಒಂದು ನಾವು ಸಸಿಗೆ ಅಂತರಗಳನ್ನ ಕೊಡೋದು ಮತ್ತು ಗೊಬ್ಬರ ಕೊಟ್ಟು ಸಸಿನ ನಾಟಿ ಮಾಡೋದು, ಇವೆರಡು ಮಿಸ್ಟೇಕ್ ಮಾಡ್ಕೊಂಡಿದ್ದೀನಿ ಅಂತ.
ಹಾಂ, ಪಂದ್ರ ನಂಬರೇ ಮಾಡ್ತೀವಿ ಸರ್. ಹ್ಞೂ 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 ಸರ್.
ಮತ್ತು ನೀರಾವರಿ ವಿಚಾರದಲ್ಲಿ ಒಂದು ಮಿಸ್ಟೇಕ್ ಮಾಡಿದ್ದೀನಿ ಅಂತ ಹೇಳಿದ್ರಿ, ನೀರು ಜಾಸ್ತಿ ಕೊಟ್ಬಿಟ್ಟು ಅಂತ ಹೇಳ್ಬಿಟ್ಟು.
ಹ್ಞೂ ಹ್ಞೂ ಸರ್.
ಸೊ ಇದನ್ನು ಫೀಡ್ಬ್ಯಾಕ್ ತಗೊಂಡು ಆ ಬೆಳೆನಲ್ಲಿ ಚೇಂಜ್ ಮಾಡ್ಕೊಳ್ತಾ ಇದ್ದಾರೆ.
ಹ್ಞೂ ಹಾಂ, ಚೇಂಜ್ ಮಾಡ್ಕೊಳ್ತೀವಿ ಸರ್ ಅದು.
ಓಕೆ, ಖಂಡಿತ ಸರ್.
ಇನ್ನೇನಾದರೂ ನೀವು ಹೇಳೋದಾದರೆ ಈ ಒಂದು ಪಪ್ಪಾಯ ಬೆಳೆ ಬಗ್ಗೆ ಏನಾದರೂ ಹೇಳ್ತೀರಾ ಸರ್?
ಹಾಂ
ಹೊಸದಾಗಿ ಮಾಡೋರ್ಗೆ ಏನಾದರೂ ಕಿವಿ ಮಾತು?
ಸರ್, ಅಲ್ಲಲ್ಲ ಮಾಡಲಿ ಸರ್.
ಹ್ಞೂ
ತುಂಬ ನನ್ನಿಂದ ನಾನು ನಾನು ಉಳಿ ನಾನು ಮಾಡಿ ನಾಟಿ ಮಾಡೋ ನೋಡಿಕೊಂಡು ಇಲ್ಲೇ ತುಮಟಗಿರಿಯಲ್ಲಿ ಪಕ್ಕದಲ್ಲಿ ಒಬ್ರು ಮಾಡಿದ್ದಾರೆ, ಮಾರ್ಕೆಟ್ ರವಿ ಅಂತೇಳಿ.
ಹ್ಞೂ ಹಾಂ ಹಾಂ ಹ್ಞೂ
ನಾನೇ ನಾರೆಲ್ಲ ಇದು ಮಾಡ್ತಿದ್ದೀನಿ, ಉಳಿದಾರೆ ತುಂಬ ಚೆನ್ನಾಗಿದೆ. ಅವ್ರಿಗಂದ್ರೆ ಐಡಿಯಾ ಕೊಟ್ಟಿದ್ದೀನಿ, ನಾನು ಮಾಡಿದ್ರೆ ಹಂಗಾಯ್ತು, ಈ ಥರ ಮಾಡಿ ಅಂತ ಹೇಳಿದ್ದೀನಿ.
ಹ್ಞೂ ಹ್ಞೂ
ಇವಾಗೆಲ್ಲ ಒಂದು ಎರಡು ತಿಂಗಳ ಗಿಡ ತುಂಬ ಚೆನ್ನಾಗಿದೆ ಸರ್ ಬೆಳೆ.
ಹ್ಞೂ ಓಕೆ, ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇಷ್ಟೆಲ್ಲ ಒಂದು ಮಾಹಿತಿ ಕೆಲವೊಬ್ಬ ಫಾರ್ಮರ್ಸ್ನ ಕೇಳಿದಾಗ ಯಾರು ಕೊಡೋದಿಲ್ಲ. ಸೊ ಇವರು ಸರ್ ಬಂದು ಟೋಟಲಾಗಿ ಅವ್ರ ಅನುಭವ ಮತ್ತು ಅವ್ರು ಎಲ್ಲಿ ಎಡವಿದ್ದೀನಿ ಪ್ರತಿಯೊಂದನ್ನು ಒಂದು ಫೀಡ್ಬ್ಯಾಕಾಗಿ ತಗೊಂಡು ನಿಮಗೂ ಕೊಟ್ಟಿರ್ತಾರೆ. ಈ ಮಾಹಿತಿ ಏನಾದರೂ ಇಷ್ಟ ಆಗಿದ್ರೆ ದಯವಿಟ್ಟು ಪೇಜ್ನ ಏನು ಚಾನಲ್ ಏನಿದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇನ್ನೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ನಿಮ್ಮ ಕಡೆಯಿಂದ ನಮ್ಮ ಕಡೆಯಿಂದ ಬಂದು ಸಾರ್ಗೆ ಒಂದು ಅಭಿನಂದನೆಗಳು sir. Thank you sir.
Okay sir.